ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ನಮೋ ಯುವ ರನ್ ಮ್ಯಾರಥಾನ್ ಓಟ. ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ನಮೋ ಯುವ ರನ್ ಮ್ಯಾರಥಾನ್ ಹಮ್ಮಿಕೊಳ್ಳಲಾಯಿತು. ಇನ್ನು ನಮೋ ಯುವ ರನ್ ಮ್ಯಾರಥಾನ್ಗೆ ಬೆಂಗಳೂರು ದಕ್ಷಿಣ ವಿಭಾಗ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪ ಅವರು ಮತ್ತು ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ ಅವರು ಹಸಿರು ನಿಶಾನೆ ತೋರುವ ಮುಖಾಂತರ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಮೈಲಸಂದ್ರ ನವೀನ್ ರೆಡ್ಡಿ ಅವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಕೇಶವರಾಜ ಎಡಿಎ ಮಾಜಿ ಅಧ್ಯಕ್ಷರಾದಂತಹ ನೊಸನೂರು ರಾಜಶೇಖರ ರೆಡ್ಡಿ, ಶಂಕರ್ ರೆಡ್ಡಿ, ದೊಡ್ಡನಾಮಂಗಲ ರೆಡ್ಡಿ, ರಾಜೇಶ್ ರೆಡ್ಡಿ, ಚಂದ್ರಶೇಖರ ರೆಡ್ಡಿ, ಸೋಗನ್ ಮಂಜು, ನಾಗೇಶ್ ರೆಡ್ಡಿ, ಚಂದ್ರು, ಮಳೆನಲ್ಲಸಂದ್ರ ಶಶಿಕುಮಾರ್, ಪುರುಷೋತ್ತಮ್, ಬಾಬು ಸಿಂಗ್, ಹರ್ಷಗೌಡ, ಕಲ್ಲುಬಾಳು, ಮಂಜುನಾಥ್ ಗೌಡ, ಗೋಪಿನಾಥ್, ಯಶವಂತ್, ನಾಗೇಂದ್ರ, ವಿಜಿ ಮತ್ತು ಬಿಜೆಪಿ ಮುಖಂಡರು, ಬಿಜೆಪಿ ಯುವ ಮೋರ್ಚಾದ ಪದಾಧಿಕಾರಿಗಳು ಭಾಗವಹಿಸಿದರು.
ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನ್ ಸಿಟಿಯಲ್ಲಿ ಡ್ರಗ್ ಫ್ರೀ ಇಂಡಿಯಾ ಅಂತ ಮ್ಯಾರಥಾನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮವನ್ನು ಶಾಸಕರಾದ ಎಂ ಕೃಷ್ಣಪ್ಪಣ್ಣವರು ಚಾಲನೆ ಕೊಟ್ಟರು. ಹಾಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಎಲೆಕ್ಟ್ರಾನ್ ಸಿಟಿಯ ನಿವಾಸಿಗಳು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರಿಗೂ ಹಾಗೂ ಈ ಭಾಗದ ನಾಯಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಶಂ ಪಾಕ್ಷಿಕ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ನಡೆದಂಥ ನಮೋ ಯುವ ರನ್ ಮ್ಯಾರಥಾನ್ ಕಾರ್ಯಕ್ರಮವನ್ನು ಯುವ ಮೋರ್ಚಾದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ನಮ್ಮ ಶಾಸಕರಾದ ಟಿ ಎಂ ಕೃಷ್ಣಪ್ಪನವರು ಹಾಗೂ ನಮ್ಮ ಎಂ ಎಲ್ ಸಿ ಅವರಾದಂಥ ಗೋಪಿನಾಥ್ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ, ಪ- ಭಾಗವಹಿಸಿದ ಎಲ್ಲ ಆ, ಕ್ರೀಡಾ ಕ್ರೀಡಾ ಪಟುಗಳಿಗೆ, ಆಮೇಲೆ ಗೆದ್ದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅವರು ಆ, ಸನ್ಮಾನ ಮಾಡಿ ಅವರಿಗೆ ಗೌರವ ಕೊಟ್ಟಿರುತ್ತಾರೆ. ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಹಾಗೂ ನಮ್ಮ ಎಲ್ಲ ಯುವ ಮೋರ್ಚಾ ತಂಡದ ತಂಡಕ್ಕೂ ನಾನು ಧನ್ಯವಾದಗಳನ್ನು ಹೇಳಿ ಬಯಸ್ತೀನಿ. ಹಾಗೂ ನಮ್ಮ ಮಾನ್ಯ ಶಾಸಕರಾದ ಕೃಷ್ಣಪ್ಪನವರಿಗೂ ಹಾಗೂ ಎಂ ಎಲ್ ಸಿ ಅವರಾದಂಥ ಗೋಪಿನಾಥ್ ರೆಡ್ಡಿ ಹಾಗೂ ನಮ್ಮ ಎಂ ಪಿ ಆದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಆ, ಹಾಗೂ ಇಲ್ಲಿ ಭಾಗವಹಿಸಿರುವ ನಮ್ಮ ಪೇರೆಂಟ್ ಬಾಡಿಯ ಎಲ್ಲ ಸದಸ್ಯರುಗಳು ಹಾಗೂ ಯುವ ಮೋರ್ಚಾದ ಎಲ್ಲ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರಾದಂಥ ರಾಜಶೇಖರ ರೆಡ್ಡಿ ಅವ್ರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದ.
ಅಲ್ಲಿ ಇವತ್ತೊಂದು ದಿನ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ.
ನಶೆ ಮುಕ್ತ ಭಾರತವನ್ನು ಮಾಡಲಿಕ್ಕೆ ನಮ್ಮೆಲ್ಲ ಮುಖಂಡರು, ನಮ್ಮ ವಾರ್ಡಿನ ಕ್ಷೇತ್ರದ ಅಧ್ಯಕ್ಷರುಗಳಾದಂಥ ಕೇಶವರಾಜ್ ಅವರು, ಹರೀಶ್ ರೆಡ್ಡಿ ಅವರು, ಶಶಿಯವರು, ತಾಲೂಕ್ ಪಂಚಾಯಿತಿಯ ಶಂಕರ್ ರೆಡ್ಡಿಯವರು, ರಾಜೇಶ್ ಅವರು, ಯುವ ಮೋರ್ಚಾದ ಅಧ್ಯಕ್ಷ ಅಂತ ನವೀನ್ ರೆಡ್ಡಿಯವರು, ಪರಶುರಾಮ್ ಅವರು, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು, ಮುಖಂಡರುಗಳು, ಪಕ್ಷದ ನಾಯಕರೆಲ್ಲ ಸೇರಿ ಇವತ್ತು ಒಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಮ್ಯಾರಥಾನನ್ನು ಭಾಳ ವಿಶೇಷವಾಗಿ ಬೆಳಗ್ಗೆ ಏಳು ಹತ್ತಕ್ಕೆ ಶುರು ಮಾಡಿ ಇವತ್ತಿನ ಕಂಪ್ಲೀಟ್ ಮಾಡಿ, ಅದರಲ್ಲೂ ಒಂದು ಸಣ್ಣ ಮಗು ಯೋಗವನ್ನು ಭಾಳ ಹೆಚ್ಚಾಗಿ ಪ್ರದರ್ಶನ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ಮಾಡಿದೆ. ಜೊತೆಯಲ್ಲಿ ಬ ಭಾಳ ಕೇವಲ ಒಂದು ಎಂಬತ್ತ್ಮೂರು ವರ್ಷದ ಸೀನಿಯರ್ ಸಿಟಿಸನು ಹದಿನೆಂಟು ವರ್ಷದ ಹುಡುಗರ ಜೊತೆಯಲ್ಲಿ ಅವರು ಓಟವನ್ನು ಮಾಡಿದ್ದಾರೆ. ಈ ಓಟದಿಂದ ಎಲ್ಲರಿಗೂ ಶಕ್ತಿ ಅಭಿವೃದ್ಧಿ ಆಗಲಿ, ದೇಶ ಅಭಿವೃದ್ಧಿ ಆಗಲಿ, ನಮ್ಮೆಲ್ಲರ ಕುಟುಂಬಕ್ಕೂ ಮೋದಿಯವರ ಹುಟ್ಟುಹಬ್ಬದ ದಿನ ಭಗವಂತನಲ್ಲಿ ಮತ್ತು ಎಲ್ಲರ ಪ್ರೀತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಪ್ರಧಾನಮಂತ್ರಿಗಳು ಎಲ್ಲರ ಮುಖಾಂತರ ನಾವು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸರ್, ಎಲ್ಲ ಒಂದು ಕಡೆ ಇವತ್ತು ಏನೋ ಡ್ರಗ್ ಫ್ರೀ ಇಂಡಿಯಾ ಅಂತ ನಾನು ಸ್ಲೋಗನ್ ಅನ್ನ ಇಟ್ಕೊಂಡು ಮಾಡಿದ್ದೀರಾ. ಡ್ರಗ್ ಫ್ರೀ ಇಂಡಿಯಾ ಅಂತ ಸ್ಲೋಗನ್ ಅನ್ನ ಇಟ್ಕೊಂಡು ಮಾಡ್ತಾ ಮಾಡಿದ್ದೀರಾ sir.
Hundred and one percent
ಇತ್ತೀಚಿನ ದಿನಗಳಲ್ಲಿ ಶಾಲಾ ಮಕ್ಕಳಾಗಿರ್ಬೋದು ಮತ್ತು ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳು ಡ್ರಗ್ಗೆ ಒಂದು ಅಡಿಕ್ಟ್ ಆಗಿರ್ತಕ್ಕಂಥದ್ದಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಸರ್?
ಇವತ್ತಿನ ದಿನ ಡಿಪಾರ್ಟ್ಮೆಂಟಲ್ಲಿ ಡ್ರಗ್ಗನ್ನು ಭಾಳ ದಿನನಿತ್ಯ ಪೇಪರಲ್ಲಿ ನೋಡ್ತೀರಿ, ಸ್ಟ್ರಾಂಗ್ ಆಗಿ ಅಟ್ಯಾಕ್ ಮಾಡ್ತಿದ್ದಾರೆ, ಹಿಡಿತಾ ಇದ್ದಾರೆ. ನಾವು ಶಾಲಾ ಮಕ್ಕಳಿಂದ ಹಿಡ್ದು ಕಾಲೇಜ್ ಹುಡುಗರಿಂದ ಹಿಡ್ದು ಪ್ರತಿಯೊಬ್ಬರಿಗೂ ನಾವು ಮನಸ್ಸಿಗೆ ಮುಟ್ಟುವಾಗೋ ರೀತಿಯಲ್ಲಿ ಎಲ್ಲ ವಿಷಯಗಳನ್ನು ಗಮನಕ್ಕೆ ತಂದು ಅದನ್ನು ಬಿಡುವಂಥ ಕೆಲಸಕ್ಕೆ ನಾವೆಲ್ಲರೂ ಪ್ರಯತ್ನವನ್ನು ಮಾಡ್ತೀವಿ.